ವಿಕೃತ ಕಾಮಿ, ನೀಚ ಕಾಮುಕ ಅಂತೆಲ್ಲ ಸಾರ್ವಜನಿಕ ವಲಯದಲ್ಲಿ ತುಂಬಾ ಟೀಕೆಗೆ ಗುರಿಯಾಗಿದ್ದಂತ ಆರೋಪವನ್ನ ಹೊತ್ತಿದ್ದಂತ ಪ್ರಜ್ವಲ್ ರೇವಣ್ಣ 34 ದಿನಗಳ ಬಳಿಕ ಬೆಂಗಳೂರಿಗೆ ವಾಪಸ್ ಆಗಿರುವಂತ ಸಂದರ್ಭದಲ್ಲಿ ಅರೆಸ್ಟ್ ಮಾಡಲಾಗಿರುವಂಥದ್ದು. ಸೊ ಹೀಗಾಗಿ ಈಗಿನಿಂದ SIT ಅಧಿಕಾರಿಗಳ ಅಸಲಿ ತನಿಖೆ ಅಂತೂ ಆರಂಭ ಆಗುತ್ತೆ. ಈಗ ಆಲ್ರೆಡಿ SIT ಅಧಿಕಾರಿಗಳು ಆತನನ್ನ ಬಂಧನದಲ್ಲಿ ಇಟ್ಟಿದ್ದಾರೆ. ಬಂಧನ ಆಗಿರುವಂಥದ್ದು ಪ್ರಜ್ವಲ್ ರೇವಣ್ಣ. ಆತನ ನೆಕ್ಸ್ಟ್ ಪ್ರೋಸೆಸ್ ಏನಿರುತ್ತೆ, ಯಾವ ರೀತಿಯಾಗಿ ತನಿಖೆ ನಡೀತಾ ಹೋಗುತ್ತೆ ಅನ್ನುವಂಥದ್ರ ಬಗ್ಗೆನೂ ಕೂಡ ನಿಮಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ತಡರಾತ್ರಿ ಬೆಂಗಳೂರು ಏರ್ಪೋರ್ಟ್ನಲ್ಲೇ ಬಂಧಿಸಿದ್ರು SIT ಅಧಿಕಾರಿಗಳು. SIT ಅಧಿಕಾರಿಗಳು ಬಂಧಿಸಿ ನಂತರ CID ಕಚೇರಿಗೆ ಕರೆತಂದಿರುವಂಥದ್ದು. ಅಲ್ಲೇ ಇದ್ದಾನೆ ಪ್ರಜ್ವಲ್ ರೇವಣ್ಣ. ಇಂದು ಬೌರಿಂಗ್ ಆಸ್ಪತ್ರೆಯಲ್ಲಿ ಆರೋಪಿ ಪ್ರಜ್ವಲ್ಗೆ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಲಾಗುತ್ತೆ. ಮೆಡಿಕಲ್ ಟೆಸ್ಟ್ ಬಳಿಕ ಕೋರ್ಟ್ಗೆ ಹಾಜರುಪಡಿಸಲಿದ್ದಾರೆ SIT ಅಧಿಕಾರಿಗಳು. ಯಾವುದೇ ಒಬ್ಬ ಆರೋಪಿಯನ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಿಕ್ಕೂ ಮುಂಚೆ, ಆತನ ವಶಕ್ಕೆ ಪಡೀಲಿಕ್ಕೂ ಮುಂಚೆ ಫಸ್ಟ್ ಮೆಡಿಕಲ್ ಟೆಸ್ಟ್ ಮಾಡಲಾಗುತ್ತೆ. ಎಷ್ಟು ಮಟ್ಟಿಗೆ ಅವನ ಆರೋಗ್ಯ ಇದೆ, ಯಾವ ರೀತಿಯಾಗಿದೆ ಕಂಡೀಷನ್ ಅನ್ನುವಂಥದ್ರ ಬಗ್ಗೆ ಒಂದು ಮೆಡಿಕಲ್ ಟೆಸ್ಟ್ ಮಾಡಿ ನಂತರ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗುತ್ತೆ. ಜಾಮೀನಿಗೆ ಮತ್ತೊಂದು ಕಡೆ ಅರ್ಜಿಯನ್ನ ಸಲ್ಲಿಸಲಿದ್ದಾನೆ ಪ್ರಜ್ವಲ್ ರೇವಣ್ಣ. ಅವನ ಪರ ವಕೀಲರು ಇವತ್ತು ಅರ್ಜಿಯನ್ನ ಸಲ್ಲಿಸಲಿರುವಂಥದ್ದು. Because ಆತ ಬಂಧನ ಆಗ್ಲಿಕ್ಕೂ ಮುಂಚೆ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಆತ ಬಂಧನ ಆದ ಬಳಿಕ ಅದು ರೂಲ್ಡ್ ಔಟ್ ಆಗುತ್ತೆ. ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ 34 ದಿನದ ಬಳಿಕ ಸಂಸದ ಪ್ರಜ್ವಲ್ ರೇವಣ್ಣ ಬಂದು ಶರಣಾಗಿದ್ದಾರೆ. ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತೆ ಜರ್ಮನ್ಗೆ ಹಾರಿದ್ದ ಪ್ರಜ್ವಲ್ ರೇವಣ್ಣ. ಆದ್ರೆ ಅದೆಲ್ಲವೂ ಕೂಡ ಮುಂಚೆನೆ ಬುಕ್ ಮಾಡಿದ್ದಂಥದ್ದು. ಇದೇನು ಮುಂಚೆನೆ SIT ಅಧಿಕಾರಿಗಳೇನಾದರೂ ಪ್ರಕರಣ ದಾಖಲು ಮಾಡ್ಕೊಂಡಿದ್ರ ಅಂತೆಲ್ಲದೂ ಕೂಡ ಮಾತನಾಡಿದ್ರು ಪ್ರಜ್ವಲ್ ರೇವಣ್ಣ. 27ನೇ ತಾರೀಕು ಜರ್ಮನಿಗೆ ಹೋಗಿದ್ದು ನಿನ್ನೆ ತಡರಾತ್ರಿ, ಅಂದ್ರೆ ಇವತ್ತಿನ ಬೆಳಗಿನ ಜಾವ 12:45ಕ್ಕೆ ಬೆಂಗಳೂರಿಗೆ ಬರ್ತಿದ್ದ ಹಾಗೆ SIT ಅಧಿಕಾರಿಗಳು ಆತನನ್ನು ಅರೆಸ್ಟ್ ಮಾಡಿದ್ರು. ಪ್ರಜ್ವಲ್ ಬಂಧನಕ್ಕೆ ಹಲವು ನೋಟಿಸನ್ನ ಹೊರಡಿಸಿದ್ರು SIT ಅಧಿಕಾರಿಗಳು. ಲುಕೌಟ್ ನೋಟಿಸ್ ಹೊರಡಿಸಲಾಗಿತ್ತು, ಅದಾದ ನಂತರ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸಲಾಗಿತ್ತು, ಎರಡೆರಡು ಬಾರಿ ಲುಕೌಟ್ ನೋಟಿಸು, ತದನಂತರ ರೆಡ್ ಕಾರ್ನರ್ ನೋಟಿಸ್ ಅನ್ನ ಹೊರಡಿಸ್ಲಿಕ್ಕೂ ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ರು. ಫೈನಲಿ ಆತನೇ ನಾನು 31ನೇ ತಾರೀಕು ಬರ್ತೀನಿ, SIT ಮುಂದೆ ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಹೇಳಿದ. ಸೊ ಹೀಗಾಗಿ SIT ಅಧಿಕಾರಿಗಳು ಸ್ವಲ್ಪ ವೆಯ್ಟ್ ಮಾಡಿದ್ರು. 33 ದಿನಗಳ ಕಾಲ ವೆಯ್ಟ್ ಮಾಡಿದ್ದೇ ಆಗಿದೆ, ಇನ್ನೇನು ಇನ್ನೊಂದು ದಿನ ಅಂತ ಹೇಳಿ ನಿನ್ನೆ ಬರ್ತಿದ್ದ ಹಾಗೆ ಲಾಕ್ ಮಾಡಿದ್ರು. ಪ್ರಜ್ವಲ್ ರೇವಣ್ಣನನ್ನ ಇವತ್ತಿನಿಂದ ಡ್ರಿಲ್ ಮಾಡಲಾಗುತ್ತೆ. ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡಿದ ಬಳಿಕ ಆತನ 10 ದಿನಗಳ ಕಾಲ ಅಂತೂ ಅಟ್ಲೀಸ್ಟ್ ಅಂದ್ರೆ ಮಿನಿಮಮ್ ತಮ್ಮ ಕಸ್ಟಡಿಗೆ ಕೇಳೇ ಕೇಳ್ತಾರೆ SIT ಅಧಿಕಾರಿಗಳು. ನಂತರ ಡ್ರಿಲ್ ಮಾಡ್ತಾ ಹೋಗ್ತಾರೆ.
ಇವತ್ತು ಏನೆಲ್ಲ ಆಗುತ್ತೆ, ಯಾವ ರೀತಿಯಾಗಿ ತನಿಖೆ ನಡೆಯುತ್ತೆ, ಹಾಗೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ ಬೌರಿಂಗ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ಮೆಡಿಕಲ್ ಟೆಸ್ಟ್ ಆಗುತ್ತೆ, ತದನಂತರ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡಲಾಗುತ್ತೆ, ಅದಾದ ನಂತರ ಮತ್ತೆ ವಿಚಾರಣೆಗೆ ಶುರು ಮಾಡ್ತಾ ಹೋಗ್ತಾರೆ SIT ಅಧಿಕಾರಿಗಳು. ಇದೆಲ್ಲದ್ರ ಬಗ್ಗೆನೂ ಕೂಡ ಕಂಪ್ಲೀಟ್ ಆದಂಥ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿಗಳು. ಯಾವುದು ಕೂಡ ವಿಜುವಲ್ಸು ಕೂಡ ಮಿಸ್ ಆಗಲ್ಲ. ಆ ರೀತಿಯಾಗಿ ನಾವು ನಿನ್ನೆಯಿಂದಲೂ ಕೂಡ ನಿಮಗೆ ಮಾಹಿತಿಯನ್ನ ಕೊಡ್ತಾ ಇದ್ವಿ. ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ಪಡ್ಕೊಂಡು ನಮ್ಮ ಪ್ರತಿನಿಧಿಗಳನ್ನ ಫಸ್ಟ್ welcome ಮಾಡ್ಕೊಳ್ತೀನಿ. ನಮ್ಮ ಪ್ರತಿನಿಧಿ ಆಶಿಕ್ ಮುಲ್ಕಿ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಹಾಗೆ SIT ಕಚೇರಿ ಮುಂಭಾಗದಿಂದ ನಮ್ಮ ಪ್ರತಿನಿಧಿ ಗಂಗಾಧರ್ ನೇರ ಸಂಪರ್ಕದಲ್ಲಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮೆಡಿಕಲ್ ಟೆಸ್ಟ್ಗೆ ಬೌರಿಂಗ್ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರಲ್ವಾ, ಅಲ್ಲಿಂದ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ಫಸ್ಟ್ ನಾನು ಗಂಗಾಧರಿಂದ ಶುರು ಮಾಡ್ತೀನಿ. ಗಂಗಾಧರ್, ಈಗ ಆಲ್ರೆಡಿ SIT ವಶದಲ್ಲಿದ್ದಾನೆ. ಅರೆಸ್ಟ್ ಮಾಡಿದ ಬಳಿಕ ಪ್ರಜ್ವಲ್ ರೇವಣ್ಣ ಏನಾಗ್ತಾ ಇದೆ, what next, ಎಷ್ಟೊತ್ತಿಗೆ ಕರ್ಕೊಂಡು ಹೋಗ್ತಾರೆ ಬೌರಿಂಗ್ ಆಸ್ಪತ್ರೆಗೆ ಅಂತ?
ಎಸ್ ಪೃಥ್ವಿರಾಜ್, ಲೈಂಗಿಕ ದೌರ್ಜನ್ಯ ಪ್ರಕರಣ ಜೊತೆಗೆ ಎರಡು ಅತ್ಯಾಚಾರ ಪ್ರಕರಣಗಳಲ್ಲಿ ಈಗ ಬಂಧನವಾಗಿರುವಂತಹ ಪ್ರಜ್ವಲ್ ರೇವಣ್ಣನನ್ನ ಈಗ 8 ಗಂಟೆ ಬಳಿಕ ಅಂದ್ರೆ 9 ಗಂಟೆ ಸುಮಾರಿಗೆ ಬೋರಿಂಗ್ ಆಸ್ಪತ್ರೆಗೆ ಮೆಡಿಕಲ್ ಟೆಸ್ಟ್ಗೆ ಕರ್ಕೊಂಡು ಹೋಗುವಂತಹ ಸಾಧ್ಯತೆಗಳಿದ್ದಾವೆ. ಆ ಬಗ್ಗೆ ಮಾಹಿತಿ SIT ಮೂಲಗಳಿಂದ ಸಿಕ್ಕಿರುವಂತದ್ದು. ಅಲ್ಲಿ ಹೋಗಿ ಮೆಡಿಕಲ್ ಟೆಸ್ಟ್ ಅನ್ನ ಮುಗಿಸಿಕೊಂಡಂತ ಬಳಿಕ ಮತ್ತೆ SIT ಕಚೇರಿಗೆ ಕರ್ಕೊಂಡ್ಬಂದು ಅವರನ್ನ ಕೋರ್ಟ್ಗೆ ಹಾಜರುಪಡಿಸುವಂತಹ ಬಗ್ಗೆ ಇನ್ನೂ ಕೂಡ ಸಮಯದ ಬಗ್ಗೆ ಇನ್ನೂ ಕೂಡ ಸ್ಪಷ್ಟವಾದಂತಹ ಮಾಹಿತಿ ಸಿಕ್ಕಿಲ್ಲ. ಆದ್ರೆ ಕೋರ್ಟ್ಗೆ ಹಾಜರುಪಡಿಸಿ ಅವರನ್ನ ಕಸ್ಟಡಿಗೆ ಪಡ್ಕೊಳ್ಳುವಂತ ನಿಟ್ಟಿನಲ್ಲಿ SIT ಅಧಿಕಾರಿಗಳು ಒಂದು ಸಿದ್ಧತೆಗಳನ್ನ ಮಾಡಿಕೊಂಡಿರುವಂತದ್ದು. ಈಗ ಪ್ರಮುಖವಾಗಿ ಅವರ ಮೇಲಿರುವಂತಹ ಆರೋಪಗಳು ಮತ್ತೆ ಅದರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ಗೆ ಹಾಜರುಪಡಿಸುವಂತಹ ಒಂದು ಪ್ರಾಥಮಿಕವಾದಂತಹ ಮಾಹಿತಿ, ವಿಚಾರಣೆಯ ಒಂದು ಮಾಹಿತಿಯನ್ನ ಸಂಗ್ರಹ ಮಾಡುವಂತ ನಿಟ್ಟಿನಲ್ಲಿ ಈಗಾಗಲೇ ಅವರ ವಿಚಾರಣೆ ಈಗ ಪ್ರಾರಂಭ ಆಗಿರುವಂತದ್ದು. ಯಾಕಂದ್ರೆ ತಡರಾತ್ರಿ ಅವರನ್ನ ಕರ್ಕೊಂಡ್ಬಂದಂತಹ ಸಂದರ್ಭದಲ್ಲಿ ಟ್ರಾವೆಲ್ ಜೊತೆಗೆ ಅವರನ್ನ ಕರ್ಕೊಂಡ್ಬರುವಂತದ್ದು ಸ್ವಲ್ಪ ಅವರು ಕೂಡ ಟಯರ್ಡ್ ಆಗಿರುತ್ತೆ, ಮತ್ತೆ ಅಧಿಕಾರಿಗಳು ಕೂಡ ಅವ್ರಿಗೆ ಆ ಸಮಯದಲ್ಲಿ ಮಾಡೋದು ಸೂಕ್ತ ಅಂತೇಳಿ ಅವ್ರಿಗೆ ವಿಶ್ರಾಂತಿಗೆ ಸೂಚನೆಯನ್ನ ಕೊಟ್ಟಿದ್ರು. ಈಗ ಬೆಳಿಗ್ಗೆಯಿಂದ ಅವರನ್ನ ವಿಚಾರಣೆಗೆ ಮಾಡೋಕೆ ಈಗ ಆಲ್ರೆಡಿ ಅವರನ್ನ ಪ್ರಾರಂಭ ಮಾಡಿರುವಂತದ್ದು, ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ ಅಂತೇಳಿ. ಮತ್ತೆ ಈಗ ಪ್ರಾಥಮಿಕವಾಗಿ ಅಧಿಕಾರಿಗಳು ಕೂಡ ಅವ್ರಿಗೆ ಮಾಹಿತಿಯನ್ನ ಕೊಡಬೇಕಾಗುತ್ತೆ. ಒಂದು ಸಂಸದರಾಗಿರುವಂತಹ ಹಿನ್ನೆಲೆಯಲ್ಲಿ ಬಂಧನವಾದಂತಹ ಸಂದರ್ಭದಲ್ಲಿ ಅವರ ಕುಟುಂಬಸ್ಥರಿಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಪ್ರಜ್ವಲ್ ರೇವಣ್ಣ ಬಂಧನದ ಬಗ್ಗೆ. ಹೀಗಾಗಿ ಒಂದು ಈಗ ಆ ಪ್ರಜ್ವಲ್ ರೇವಣ್ಣ ವಿಚಾರಣೆಯ ಸಂದರ್ಭದಲ್ಲಿ ಅವರು ಯಾವ ರೀತಿ ರೆಸ್ಪಾನ್ಸ್ ಆಗ್ತಾರೆ ಅಂತ ಕೂಡ ನೋಡಬೇಕಾಗುತ್ತೆ. ಮತ್ತೆ ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ನಾಪತ್ತೆ ಆಗಿರುವಂತದ್ದು ಪ್ರಮುಖವಾಗಿ ಅಜೆಂಡವಾಗಿ ಇಟ್ಕೊಂಡಿರುವಂತದ್ದು SIT ಅಧಿಕಾರಿಗಳು. ಯಾಕಂದ್ರೆ ಪ್ರಕರಣ ದಾಖಲಾಗ್ತಾ ಇದ್ದಂತೆ ವಿದೇಶಕ್ಕೆ ಹೋಗಿ ತಲೆಮರೆಸಿಕೊಂಡಿದ್ದಂತ ಪ್ರಜ್ವಲ್ ರೇವಣ್ಣ ಈಗ 34 ದಿನಗಳ ಬಳಿಕ ಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿಯನ್ನ SIT ಅಧಿಕಾರಿಗಳು ನ್ಯಾಯಾಲಯ ಮುಂದೆ ಮಾಹಿತಿಯನ್ನ ಹೇಳ್ತಂತದ್ದು. ಮತ್ತೆ ಪ್ರಜ್ವಲ್ ರೇವಣ್ಣ ಈ ಪ್ರಕರಣದಲ್ಲಿ ಕೊಡುವಂತ ಹೇಳಿಕೆಗಳು ಮತ್ತೆ ಅದರ ಸಂದರ್ಭದಲ್ಲಿ ಈ 164 ಹೇಳಿಕೆ ಮತ್ತೆ 376 ಅತ್ಯಾಚಾರ ಆ ಸಂಬಂಧಪಟ್ಟಂತೆ ಸಂತ್ರಸ್ತ ಮಹಿಳೆಯರು ಕೊಟ್ಟಂತಹ ಹೇಳಿಕೆಗಳನ್ನೆಲ್ಲ ಕೂಡ ಉಲ್ಲೇಖವನ್ನ ಮಾಡಿ ಅಲ್ಲಿ ಒಂದು ಕೋರ್ಟ್ ಮುಂದೆ ಅವರು ಹೇಳುವ ವಿವರಣೆಯನ್ನು ಕೊಡುವಂತದ್ದು. ಅದರ ಜೊತೆಯಲ್ಲಿ ಇದೇ ಸಂದರ್ಭದಲ್ಲಿ ರೆಗ್ಯುಲರ್ ಜಾಮೀನು ಅರ್ಜಿಗೆ ಕೂಡ ಪ್ರಜ್ವಲ್ ರೇವಣ್ಣ ಪರ ವಕೀಲರು ಅರ್ಜಿ ಹಾಕುವಂತ ಸಾಧ್ಯತೆಗಳಿದೆ. ಆದ್ರೆ ಏನು ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ಹಾಕೊಂಡಿದ್ರು, ಅದು ಇವತ್ತು ಅದು ಊರ್ಜಿತವಾಗೋದಿಲ್ಲ. ಹೀಗಾಗಿ ರೆಗ್ಯುಲರ್ ಜಾಮೀನು ಅರ್ಜಿಗೆ ಹಾಕೊಳ್ತಾರೆ. ಆದ್ರೆ ಯಾವುದೇ ಕಾರಣಕ್ಕೂ ಈ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣರಿಗೆ ಜಾಮೀನು ಸಿಗೋದಿಲ್ಲ. ಆದ್ರೆ ವಿಚಾರಣೆ ಮಹತ್ವ ಇಷ್ಟು ಪಡ್ಕೊಳ್ಳುತ್ತೆ ಅಂತಂದ್ರೆ, ಒಂದು ಕೇವಲ ಇಲ್ಲಿಂದ ಅವರು ವಿದೇಶಕ್ಕೆ ಹೋದಂತಹ ಸಂದರ್ಭದಲ್ಲಿ ವಿದೇಶದಲ್ಲಿ ಶೆಲ್ಟರ್ ಕೊಟ್ಟಂತವ್ರು ಯಾರು, ಒಂದು ಸುಮಾರು 34 ದಿನಗಳ ಬಳಿಕ ಅಲ್ಲಿ ಅಂದ್ರೆ ಅಲ್ಲಿದ್ದಾರೆ ಅಂತಂದ್ರೆ ಅಲ್ಲಿ ಸುಮಾರು ಲಕ್ಷಾಂತರ ರೂಪಾಯಿ ದುಡ್ಡು ಅಲ್ಲಿ ವ್ಯಯ ಮಾಡಬೇಕಾಗುತ್ತೆ. ಅಷ್ಟು ಹಣ ವ್ಯಯ ಅಲ್ಲಿ ಖರ್ಚು ಮಾಡಿದಂತವ್ರು ಯಾರು, ಹಣಕಾಸಿನ ಆರ್ಥಿಕವಾಗಿ ಸಹಾಯ ಮಾಡಿದಂತವ್ರು ಯಾರು, ಮತ್ತೆ ಈ ಪ್ರಜ್ವಲ್ ರೇವಣ್ಣ ಅವರ ಆರ್ಥಿಕ ಬ್ಯಾಂಕ್ಗಳಾಗಿರ್ಬೋದು ಮತ್ತೆ ATM ಕಾರ್ಡ್ಗಳ ಮ್ಯಾಗೆ ಎಲ್ಲ ಒಂದು ನಿಗಾವನ್ನು ವಹಿಸಿದ್ರು. ಎಲ್ಲೂ ಕೂಡ ಹಾಸನದಲ್ಲಾಗಿರ್ಬೋದು ಮತ್ತೆ ಪ್ರಜ್ವಲ್ ರೇವಣ್ಣ ವೈಯಕ್ತಿಕ ಅಕೌಂಟ್ಗಳೇನಿತ್ತು 5 ಅಕೌಂಟ್ಗಳೆಲ್ಲೂ ಕೂಡ ಅಮೌಂಟ್ ಟ್ರಾನ್ಸಾಕ್ಷನ್ ಆಗಿಲ್ಲ. ಆದ್ರೆ ಬೇರೆ ಯಾರು ಸಹಾಯ ಮಾಡಿದ್ರು ಅವರಿಗೂ ಕೂಡ ಸಂಕಷ್ಟ ಬರುತ್ತೆ. ಯಾಕಂದ್ರೆ ಶೆಲ್ಟರ್ ಕೊಟ್ಟವರು ಮತ್ತೆ ಆರ್ಥಿಕ ಸಹಾಯ ಮಾಡಿದಂತವ್ರ ಬಗ್ಗೆ ಕೂಡ ಪರಿಶೀಲನೆ ಮಾಡಿ ವಿಚಾರಣೆ ಮಾಡಿ ಅವರಿಗೂ ಕೂಡ ವಿಚಾರಣೆ ಅಂದ್ರೆ ಅವರನ್ನ ನೋಟಿಸ್ ಕೊಟ್ಟು ಎಂಕ್ವೈರಿಯನ್ನ ಮಾಡ್ತಾರೆ SIT ಅಧಿಕಾರಿಗಳು. ಜೊತೆಯಲ್ಲಿ ಈ ಪ್ರಕರಣದಲ್ಲಿ ಸಂತ್ರಸ್ತ ಮಹಿಳೆಯರು ಕೊಡುವಂತ ಹೇಳಿಕೆಗಳೇ ಇದು ಪ್ರಮುಖವಾಗಿ ಅಸ್ತ್ರವಾಗುವಂತದ್ದು ಈ ಒಂದು ಪ್ರಕರಣದಲ್ಲಿ. ಅದುವೇ 164 ಹೇಳಿಕೆಯ ಜೊತೆಯಲ್ಲಿ ವಿಡಿಯೋ ರೆಕಾರ್ಡ್ ಏನ್ ಮಾಡ್ಕೊಂಡಿದ್ದಾರೆ ಮತ್ತೆ ಟೆಕ್ನಿಕಲ್ ಎವಿಡೆನ್ಸ್ ಏನ್ ಸಿಗುತ್ತೆ ಆ ಬಗ್ಗೆ ಕೂಡ ಈ ಒಂದು ಪ್ರಕರಣದಲ್ಲಿ ಮಹತ್ವವನ್ನ ಪಡ್ಕೊಳ್ಳುತ್ತೆ. ಜೊತೆಯಲ್ಲಿ ಇವತ್ತು ಮಧ್ಯಾಹ್ನದ ಒಳಗಾಗಿ ಬೇಸಿಕ್ ಏನ್ ಮಾಹಿತಿಯನ್ನ ಪಡ್ಕೊಳ್ಬೇಕು ಅದಷ್ಟೇ ತೆಗೆದುಕೊಂಡು ಆನಂತರ ಅವರು ಕೋರ್ಟ್ಗೆ ಹಾಜರುಪಡಿಸ್ತಾರೆ. ಆ ಬಳಿಕ ಇರುವಂತದ್ದು ಈ ಪ್ರಕರಣದಲ್ಲಿ ಪ್ರತ್ಯೇಕವಾಗಿ ಅಂದ್ರೆ 3 ಪ್ರಕರಣದಲ್ಲಿ ಅಂದ್ರೆ 2 ಪ್ರಕರಣ ಅದೇನಿದೆ ಅತ್ಯಾಚಾರ ಪ್ರಕರಣ ಅದರಲ್ಲಿ ಪ್ರತ್ಯೇಕವಾಗಿ ಬಂಧನವನ್ನ ಮಾಡ್ತಾರೆ. ಆ ಪ್ರಕರಣಗಳಲ್ಲಿ ಪ್ರತ್ಯೇಕವಾಗಿ ವಿಚಾರಣೆಯನ್ನ ಮಾಡುವಂತದ್ದು, ಪ್ರತ್ಯೇಕವಾಗಿ ಹೇಳಿಕೆಗಳನ್ನ ದಾಖಲು ಮಾಡಿಕೊಳ್ಳುವಂತದ್ದು, ಒಂದು ಸಂತ್ರಸ್ತ ಮಹಿಳೆ ಕೊಟ್ಟಂತ ಹೇಳಿಕೆಗೆ ಆಧಾರಿತವಾಗಿ ಸಂಪೂರ್ಣವಾಗಿ ತನಿಖೆಯನ್ನ ಮಾಡ್ತಾರೆ. ಮತ್ತೊಂದು ಕಡೆ ಪ್ರಕರಣದಲ್ಲಿ ಈಗ ಕೇವಲ ಒಂದು ಪ್ರಕರಣದಲ್ಲಿ ಮಾತ್ರ ನಮಗೆ ಈಗ SIT ಮೂಲಗಳ ಮಾಹಿತಿ ಪ್ರಕಾರವಾಗಿ ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಮಾತ್ರ ಅವರನ್ನ ಬಂಧನ ಮಾಡುವ ಅಂದ್ರೆ ಅವರನ್ನ ಬಂಧನ ಮಾಡಿ ಅವರನ್ನ ಕಸ್ಟಡಿಗೆ ಕೇಳುವಂತದ್ದು. ಆ ಬಳಿಕ ಮತ್ತೊಂದು ಅತ್ಯಾಚಾರ ಪ್ರಕರಣದಲ್ಲಿ ಮತ್ತೆ ಕಸ್ಟಡಿಗೆ ಕೇಳುವಂತಹ ಸಾಧ್ಯತೆಗಳಿರುತ್ತೆ. ಹೀಗಾಗಿ ಪ್ರತ್ಯೇಕವಾಗಿ ತನಿಖೆಯನ್ನ ಮಾಡಿ ಅದರ ಮಾಹಿತಿಯನ್ನು ಆಧರಿಸಿಕೊಳ್ಳುವಂಥದ್ದು, ಮತ್ತೆ ಮೊಬೈಲ್ಗಳ ಅವರ ಮೊಬೈಲ್ ಏನಿತ್ತು, ಮೂಲ ಮೊಬೈಲ್ ಏನಿತ್ತು, ಆ ಮೂಲ ಮೊಬೈಲ್ ಪತ್ತೆ ಮಾಡುವಂತದ್ದು ಕೂಡ ಅವರ ವಿಚಾರಣೆ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಹೇಳ್ಬೇಕಾಗುತ್ತೆ ಆ ಮೊಬೈಲ್ ಎಲ್ಲಿ ಹೋಯ್ತು ಅಂತ. ಆದ್ರೆ ದೂರು ಕೊಟ್ಟಿರುವಂತದ್ದು ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿರುವಂತದ್ದು. ಜೊತೆಲೆ ಎವಿಡೆನ್ಸ್ ಕಲೆಕ್ಟ್ ಮಾಡುವಂತ ನಿಟ್ಟಿನಲ್ಲಿ ಇಲ್ಲಿ ಹಾಸನದಲ್ಲಿ ಹೋಗ್ಬೇಕು, ಬೆಂಗಳೂರಲ್ಲಿ ಕೂಡ ಸ್ಥಳ ಮಹಜರನ್ನ ಮಾಡಬೇಕಾಗುತ್ತೆ. ಸ್ಥಳ ಮಹಜರು ಮಾಡುವಂತರ ಜೊತೆಯಲ್ಲಿ ಕೋರ್ಟ್ನ ಅನುಮತಿಯನ್ನು ಪಡೆದು ಅತ್ಯಾಚಾರ ಪ್ರಕರಣವಾದಂತಹ ಹಿನ್ನೆಲೆಯಲ್ಲಿ ಲಿಂಗತ್ವ ಪರೀಕ್ಷೆಯನ್ನ ಕೂಡ ಬೋರಿಂಗ್ ಆಸ್ಪತ್ರೆಯಲ್ಲಿ ಮಾಡಬೇಕಾಗುತ್ತೆ. ಅದಕ್ಕೆ ಕೋರ್ಟ್ ಪರ್ಮಿಷನ್ ಬೇಕು.
Okay
ಹೀಗಾಗಿ ಎಲ್ಲಾ ಒಂದು ಪ್ರಕರಣಗಳ ಈ ಪ್ರಕರಣದ ತನಿಖೆಯನ್ನ ಮಾಡುವಂತಹ ಸಂದರ್ಭದಲ್ಲಿ ಎವಿಡೆನ್ಸ್ ಅನ್ನ ಕಲೆಕ್ಟ್ ಮಾಡುವಂತ ನಿಟ್ಟಿನಲ್ಲಿ ತನಿಖೆಯನ್ನ ಬಹಳ ನೀಟಾಗಿ ಮಾಡಬೇಕಾಗುತ್ತೆ. ಹೀಗಾಗಿ ಪ್ರಜ್ವಲ್ ರೇವಣ್ಣ ಅವರು ಎಲ್ಲವೂ ಕೂಡ ನಾನು ಮಾಡಿದ್ದೀನಿ ಅಂತ ಒಪ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಆದ್ರೆ ಯಾವುದೇ ಕಾರಣಕ್ಕೂ ನಮ್ಗೆ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಡುವಂತ ಸಾಧ್ಯತೆ ಇರುತ್ತೆ. ಹೀಗಾಗಿ ಪ್ರತಿಯೊಂದು ಹೇಳಿಕೆಗಳ ಜೊತೆಯಲ್ಲಿ ಸಂತ್ರಸ್ತ ಮಹಿಳೆಯರು ಕೊಡುವಂತ ಹೇಳಿಕೆಗಳನ್ನು ಮುಂದಿಟ್ಟು, ವಿಡಿಯೋಗಳನ್ನ ಮುಂದಿಟ್ಟು ಆನಂತರ ಅವರನ್ನ ವಿಚಾರಣೆ ಮಾಡುವಂತ ಪ್ರಕ್ರಿಯೆಗೆ ಮುಂದಾಗಿರುವಂತದ್ದು SIT ಅಧಿಕಾರಿಗಳು.
ಓಕೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.